ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ನಾನು ಹಾಕ್ಕೊಂಡಂತಹ ಕೆಲವೊಂದು ಮಲ್ಲಿಗೆ ಗಿಡಗಳ ಬಗ್ಗೆ, ಯಾವ್ದ್ಯಾವ್ದು ರೀತಿ ವೆರೈಟಿ ಮಲ್ಲಿಗೆಗಳಿದೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಕೆಲವೊಂದು ಮಲ್ಲಿಗೆ ಗಿಡವನ್ನು ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಜಾತಿಯಲ್ಲಿದೆ, ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಹೂವಾದಾಗ ಅದ್ರ ಬಗ್ಗೆ ಹೂವನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಶಾರ್ಟ್ಸಲ್ಲಿ ಹಾಕ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅದರಲ್ಲಿ ನೋಡ್ತಾ ಹೋಗಿ. ಇದು ನೋಡಿ ಭಟ್ಕಳ ಮಲ್ಲಿಗೆ, ಇದು ನಾನು ಹೂವನ್ನು ಕೊಯ್ದಿದ್ದೀನಿ, ಮೊಗ್ಗು ಈ ರೀತಿಯಾಗಿದೆ. ಇವೆಲ್ಲ ಚಿಕ್ಕ ಚಿಕ್ಕ ಗಿಡ ಆದ್ದರಿಂದ ಹೆಚ್ಚು ಹೂ ಬಿಡ್ತಾ ಇಲ್ಲ, ಮೊಗ್ಗು ಸುಮಾರಿದೆ ನೋಡಿ. ಉಡುಪಿ ಮಲ್ಲಿಗೆ ಇದು ಸ್ವಲ್ಪ ಬಳ್ಳಿಯಲ್ಲಾಗುತ್ತೆ, ನಾನಿಲ್ಲಿ ಗಿಡ ನೆಟ್ಟಿದ್ರಿಂದ ಗಿಡದಲ್ಲಾಗಿದೆ. ಇದು ನೋಡಿ ಸ್ವಲ್ಪ ಭಟ್ಕಳ ಹೂವಿಗಿಂತ ದೊಡ್ಡದಾಗಿದೆ. ಶಂಕರಪುರ ಮಲ್ಲಿಗೆ ಹಾಗೆ ಇರುತ್ತೆ ಸೇಮ್, ಪರಿಮಳದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಉಡುಪಿ ಮಲ್ಲಿಗೆ ಶಂಕರಪುರ ಮಲ್ಲಿಗೆ ಒಂದೇ ಥರ ಇರುತ್ತೆ ನೋಡಿ. ಈ ರೀತಿಯಾಗಿದೆ ಮೊಗ್ಗು. ಎಲೆ ಸ್ವಲ್ಪ ದೊಡ್ಡ ದೊಡ್ಡದಿದೆ ಇದು, ಅಂದರೆ ಇದು ಬಳ್ಳಿ ಆಕಾರದಲ್ಲಿ ಹೋಗೋದ್ರಿಂದ ಬಳ್ಳಿ ಆದರೂ ತುಂಬಾ ಹೂ ಬಿಡುತ್ತೆ ಇದು. ಇದು ಅಷ್ಟು ಗಿಡದಲ್ಲಿ ಹೂ ಬಿಡೋದಿಲ್ಲ ಅನಿಸುತ್ತೆ, ನಾನು ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಎಲ್ಲ ಬಳ್ಳಿಯನ್ನೇ ಇದ್ದಿದ್ರಿಂದ ನಾನು ಆ ಬಳ್ಳಿಯನ್ನೇ ಕಟ್ ಮಾಡಿಬಿಟ್ಟು ನೆಟ್ಟಿದ್ದು. ಇಲ್ಲೂ ಅದೇ ಥರ ಗಿಡ ಆಗಿದೆ ನೋಡಿ ಇಲ್ಲಿ. ಇದು ನೋಡಿ ಶಂಕರಪುರ ಮಲ್ಲಿಗೆ, ಇದನ್ನು ನರ್ಸರಿಯಿಂದ ತಗೊಂಡು ಬಂದು ನೆಟ್ಟಿದ್ದು. ಒಂದು ಆರು ಗಿಡಗಳಿದೆ, ಅದರಲ್ಲೂ ಕೂಡ ಮೊಗ್ಗಾಗಿದೆ, ಚಿಕ್ಕ ಚಿಕ್ಕ ಗಿಡದಲ್ಲೇ ಮೊಗ್ಗಾಗಿದೆ. ಇದು ಶಂಕರಪುರ ಮಲ್ಲಿಗೆ. ಎಲೆಗಳೆಲ್ಲ ಮಲ್ಲಿಗೆದು ಒಂದೇ ಥರ ಇದ್ದಾಗಿದೆ, ಆದರೆ ಹೂವಿನ ಪರಿಮಳದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಎಲ್ಲ ಮಲ್ಲಿಗೆಗಳು ಒಂದೇ ರೀತಿಯಾಗಿದೆ. ಇದು ಮುತ್ತು ಮಲ್ಲಿಗೆ ಅಂತ. ಇದು ನಿಮಗೆ ಮುನ್ನೂರ ಅರವತ್ತೈದು ದಿನ ಕೂಡ ಇದರಲ್ಲಿ ಹೂವನ್ನು ಪಡಿಬೋದು. ಇದಕ್ಕೆ ಚೆನ್ನಾಗಿ ಸ್ವಲ್ಪ ಆರೈಕೆ ಮಾಡಿದರೆ ಸಾಕು, ತುಂಬಾ ಹೂ ಬಿಡುತ್ತೆ. ಇದ್ರದ್ದು ಎಲೆಗಳೇ ನೋಡ್ಲಿಕ್ಕೆ ಚೆಂದ. ಇದರಲ್ಲಿ ಎರಡು ಕಲರ್ ಇದೆ ನಮ್ಮಲ್ಲಿ, ಇನ್ನೊಂದು ಕಲರ್ ತೋರಿಸ್ತೀನಿ ನಂತರ ನೋಡಿ. ಎಲೆಗಳಲ್ಲೇ ವಿಧ ವಿಧ ಕಲರ್ ಆಗಿದೆ. ಮತ್ತು ಹೂವು ತುಂಬಾ ಬಿಡುತ್ತೆ. ಹೂ ಮೊಗ್ಗು ಇದ್ದಾಗ ತುಂಬ ಚೆನ್ನಾಗಾಗುತ್ತೆ, ಅರಳಿದ ಮೇಲೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ನೋಡಿ, ಈ ರೀತಿ ಇರುತ್ತೆ. ಇದು ತುಂಬ ದೊಡ್ಡ ಗಿಡ ಆಗುತ್ತೆ, ನೋಡಲಿಕ್ಕೂ ತುಂಬ ಚೆನ್ನಾಗಿರುವಂತಹ ಗಿಡ. ನಿಮಗೆ ಯಾವುದೇ ರೀತಿ ಮೇಂಟೆನೆನ್ಸ್ ಕಮ್ಮಿ ಇದು, ಎಲ್ಲ ಕಡೆಗಳಲ್ಲೂ ಹುಟ್ಟುತ್ತಾ ಹೋಗುತ್ತೆ. ಇದೇನು ತುಂಬ ಕಷ್ಟ ಇಲ್ಲ ಈ ಗಿಡ ಮಾಡಲಿಕ್ಕೆ. ಇದರಲ್ಲೇ ನಾನು ಇನ್ನೊಂದು ಜಾತಿಯನ್ನು ತೋರಿಸ್ತೀನಿ. ಇದೆ ಇದು ಕೂಡ ಅದೇ ಥರ ತುಂಬಾ ಹೂ ಬಿಡುತ್ತೆ. ಇದು ಮುತ್ತು ಮಲ್ಲಿಗೆ ಅಂತಲೇ ಹೇಳ್ತಾರೆ, ಕಲರ್ಸ್ ಮಾತ್ರ ಬೇರೆ, ಆದರೆ ಎಲೆಗಳೆಲ್ಲವೂ ಬೇರೆ ಇದೆ. ಇದಕ್ಕೆ ಬೇರೆ ಹೆಸರು ಇದೆಯೇನೋ ಗೊತ್ತಿಲ್ಲ, ಈ ಕಡೆ ಮುತ್ತು ಮಲ್ಲಿಗೆ ಅಂತಲೇ ಹೇಳ್ತಾರೆ. ಈ ರೀತಿ ಇದು ಕೂಡ ದೊಡ್ಡ ಗಿಡ ಆದರೆ ತುಂಬಾ ಹೂವನ್ನು ಪಡಿಬೋದು. ಇದು ಕಾಕಡ, ಇದರಲ್ಲಿ ಎರಡು ಜಾತಿ ಇದೆ. ಇದು ಸ್ವಲ್ಪ ದೊಡ್ಡ ದೊಡ್ಡ ಜಾ ಉದ್ದುದ್ದ ಮ ಹೂವಾಗುತ್ತೆ. ಇದರಲ್ಲೇ ರೌಂಡ್ ಕಲರಿಂದು ಇದೆ, ಅದು ಇದೆ ತೋರಿಸ್ತೀನಿ. ಎಲೆಗಳು ಮಾತ್ರ ಚೇಂಜ್ ಅಷ್ಟೇ ಅದರದ್ದು. ಹೂಗಳು ಸ್ವಲ್ಪ ಚೇಂಜ್ ಆಗಿರುತ್ತೆ. ಅದು ಹೂ ಬಿಡಲಿಲ್ಲ, ಇದು ಹೂ ಬಿಟ್ಟಿದೆ ನೋಡಿ ಇಲ್ಲಿ. ಇಷ್ಟು ದೊಡ್ಡ ದೊಡ್ಡ ಹೂವಾಗುತ್ತೆ. ಎಲೆಗಳು ಕೂಡ ಇದು ಉದ್ದುದ್ದ ಇರುತ್ತೆ, ಅದು ರೌಂಡಾಗಿರುತ್ತೆ ಎಲೆ. ಇದು ಮೂರು ಒಂದೇ ಜಾತಿದು ಇಲ್ಲಿದೆ.
ಇದು ಐದು ಸುತ್ತಿನ ಮಲ್ಲಿಗೆ ಅಥವಾ ಮ ಮೈಸೂರು ಮಲ್ಲಿಗೆ ಅಂತ ಹೇಳ್ತಾರೆ ಅನಿಸುತ್ತೆ. ಇದು ತುಂಬಾ ದೊಡ್ಡದಾಗಿ ಬಳ್ಳಿಯಾಗಿ ಹಂಬತ್ತೆ, ನಾನು ಇನ್ನೂ ಚಿಕ್ಕದಾಗಿದೆ. ಇಲ್ಲಿ ಇನ್ನೊಂದಿದೆ ನೋಡಿ, ಇದು ಕಸ್ತೂರಿ ಮಲ್ಲಿಗೆ ಅಂತ ಹೇಳ್ತಾರೆ. ಇದು ಏಳು ದಿನಗಳ ಕಾಲ ಹೂವಾಗುತ್ತೆ. ಹೂವಾಗ್ಲಿಕ್ಕೆ ಶುರುವಾದರೆ ಏಳು ದಿನಗಳು, ಏಳು ದಿನ ತುಂಬಾ ಹೂವಾಗಿ ನಂತರದಲ್ಲಿ ಕಡಿಮೆ ಆಗ್ತಾ ಮತ್ತೆ ಇನ್ನೊಂದು ಸರಿ ಹೂವಾಗುತ್ತೆ. ಇದು ಬಳ್ಳಿನೆಯ. ಇದು ಜಾಜಿ ಮಲ್ಲಿಗೆ. ಇದು ನೋಡಿ ಮೊಗ್ಬಿಟ್ಟಿದೆ. ಇದು ಸ್ವಲ್ಪ ಕೆಂಪು ಈ ರೀತಿ, ಇನ್ನೊಂದು ವೈಟ್ ಕೂಡ ಇದೆ. ಸೂಜಿ ಮಲ್ಲಿಗೆ, ಜಾಜಿ ಮಲ್ಲಿಗೆ ಅಂತಾರಲ್ಲ, ಇದು ಸ್ವಲ್ಪ ರೆಡ್ಡಲ್ಲಿ ಈ ರೀತಿ ಎಲೆ ಇದೆ ನೋಡಿ. ಇದು ಚಿಕ್ಕ ಚಿಕ್ಕ ಎಲೆ. ಇದು ತುಂಬಾ ಹೂವಾಗುವಂತಹ ಜಾತಿ. ಎಲ್ಲರೂ ಇದನ್ನೇ ಗಿಡ ಹಾಕ್ಕೊಂಡು ಜೀವನವನ್ನು ಮಾಡೋರು ಇದ್ದಾರೆ. ಒಂದು ಎರಡು ಗಿಡ ಹಾಕಿದರೆ ತುಂಬಾ ಹೂ ಬಿಡೋದ್ರಿಂದ ಆರಾಮಾಗಿ ನೀವು ನಿಮ್ಮ ಖರ್ಚಿಗೆ ಮಾಡ್ಕೋಬೋದು. ಆದರೆ ಇದ್ರ ಮೇಂಟೆನೆನ್ಸ್ ಎಲ್ಲ ಕಷ್ಟ ಆಗುತ್ತೆ. ಇದು ಮೈಸೂರು ಮಲ್ಲಿಗೆ ಅಥವಾ ಡಬಲ್ ಶೇಡಲ್ಲಿ ಮಲ್ಲಿಗೆ ಹೂವಾಗುತ್ತೆ. ಹೂವಾದಾಗ ನಂತರದಲ್ಲಿ ತೋರಿಸ್ತೀನಿ. ಇದು ನೋಡಿ ಭಟ್ಕಳ ಮಲ್ಲಿಗೆ. ನಾನು ಅಲ್ಲಿ ಗಿಡದಲ್ಲಿ ಹಾಕಿದ್ಮೇಲೆ ಇಲ್ಲಿ ಪಾಟಲ್ಲಿ ಹಾಕಿದ್ದೀನಿ ಭಟ್ಕಳ ಮಲ್ಲಿಗೆ. ಮಲ್ಲಿಗೆ ಹೂವು ಆದಾಗೆಲ್ಲ ಅದ್ರದ್ದು ವೀಡಿಯೋಗಳನ್ನೆಲ್ಲ ಹಾಕ್ತಾ ಹೋಗ್ತೀನಿ. ಈಗ ನಾನು ಗಿಡದ ಪರಿಚಯನ ಮಾಡಿಕೊಡ್ತಾ ಹೋಗಿದ್ದೀನಿ. ಇದು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಆಗುವಂತಹ ಹೂವಿನ ಗಿಡ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ದುಂಡು ಮಲ್ಲಿಗೆ ಅಂತ ಹೇಳ್ತಾರೆ. ಇದು ಜಾಜಿ ಗಿಡನೇ. ಇದು ಸ್ವಲ್ಪ ವೆರೈಟಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹೂವಾಗುತ್ತೆ ಐದು ಎಸ್ಲಲ್ಲಿ. ಇದು ಇನ್ನೂ ಮೊಗ್ಗು ಬಿಡ್ಲಿಕ್ಕೆ ಶುರುವಾಗಿದೆ ನೋಡಿ. ಇದು ಗಿಡ ಸ್ವಲ್ಪ ದೊಡ್ಡದಾಗಿದೆ. ಇದು ಮೈಸೂರು ಮಲ್ಲಿಗೆ ಅಥವಾ ಯಾವ ಇದ್ರದ್ದು ಹೆಸರು ಅಷ್ಟು ಗೊತ್ತಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೂವು ಚೆನ್ನಾಗಾಗುತ್ತೆ. ಇದ್ರ ಹೂವು ಬಿಟ್ಟ ನಂತರ ತೋರಿಸ್ತೀನಿ. ಗಿಡ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮಲ್ಲಿಗೆ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಎರಡೆರಡು ಹಂತದಲ್ಲಿ ಹೂವು ಬಿಟ್ಟಂಗೆ ಬಿಡುತ್ತೆ. ಅಂದರೆ ಐದು ಸುತ್ತಿಂದ ಅಥವಾ ಮೂರು ಸುತ್ತಿನ ಮಲ್ಲಿಗೆ ಹೀಗೆ ಹೆಸರನ್ನು ಹೇಳ್ತಾರೆ ಹಳ್ಳಿ ಕಡೆ ಎಲ್ಲ. ಇದೊಂದು ಸ್ವಲ್ಪ ಹೂವಿದ್ದರೆ ಸಾಕು, ತುಂಬಾ ಹೂ ಥರ ಕಾಣಿಸುತ್ತೆ. ನಾನು ಇದನ್ನು ಪಾಟಲ್ಲಿ ಹಾಕಿದ್ದೀನಿ ನೋಡಿ. ನೆಲದಲ್ಲಿ ಹಾಕಿದರೆ ಬಳ್ಳಿ ಥರ ತುಂಬಾ ಹಬ್ಬಿ ಹೋಗುತ್ತೆ. ನಮ್ಮ ನೆಲ ಚೆನ್ನಾಗಿಲ್ಲದೆ ಇರೋ ಕಾರಣದಿಂದ ನೆಲಕ್ಕಿಂತ ಚೆನ್ನಾಗಿ ನನ್ನ ಪಾಟಲ್ಲೇ ಬರ್ತಾಯಿದೆ. ಇದು ನಮ್ಮಲ್ಲಿದ್ದಂತಹ ಮಲ್ಲಿಗೆ ಕತೆ. ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಗಿಡಗಳ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ವೀಕ್ಷಿಸೋದಕ್ಕೆ ಧನ್ಯವಾದಗಳು.